ಈಗ P C P S I ಎಕ್ಸಾಮ್ಗೆ ಏನೋ ಒಂದು ಸಮಸ್ಯೆ ಆಗಿದೆ, ಅದರಲ್ಲಿ ನಾನು ಯಾಕೆ ಭಾಗವಹಿಸಲಿ, ನಾನು ಕೆ ಎಸ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತೀನಿ, ಅದು ನನಗೆ ಸಂಬಂಧ ಇಲ್ಲ. ಅಥವಾ ಕೆ ಎಸ್ ಎಕ್ಸಾಮ್ಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅಲ್ಲಿ ಹೋರಾಟ ಮಾಡಬೇಕು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಭಾಗವಹಿಸಬೇಕು, ನಾನು ಪಿ ಸಿ ಸ್ಟೂಡೆಂಟು, ನಾನು ಯಾಕೆ ಅದರಲ್ಲಿ ಭಾಗವಹಿಸಲ್ಲ, ಅದು ನನ್ನ ಸಂಬಂಧ ಇಲ್ಲ. ಈಗ ಟಿ ಇ ಟಿಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅಲ್ಲಿ ಏನಾದರೂ ಪಾರ್ಟಿಸಿಪೇಟ್ ಮಾಡಬೇಕು, ಹೋರಾಟ ಮಾಡಬೇಕು, ನಾನು ಟಿ ಇ ಟಿ ಸ್ಟೂಡೆಂಟ್ ಅಲ್ವೇ ಅಲ್ಲ, ನಾನು ಪಿ ಡಿ ಒ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತೀನಿ, ಅದು ನನಗೆ ಸಂಬಂಧ ಇಲ್ಲ, ನಾನು ಯಾಕೆ ಭಾಗವಹಿಸಬೇಕು? ಈಗ ನಡೀತಾ ಇರೋ ಟ್ರೆಂಡ್ ಇದೆ, ಅದು ನನಗೆ ಸಂಬಂಧ ಇಲ್ಲ, ಇದು ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ನಮ್ಮಲ್ಲಿ ಏನಾಗಿದೆ, ಒಟ್ಟು ಒಗ್ಗಟ್ಟಿಲ್ಲ, ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟಿಲ್ಲ. ಇದು ಸರ್ಕಾರ ಇದೇ ನೋಡ್ ಕಾಯ್ತಾ ಇದೆ, ಅವ್ರಿಗೆ ಇದೇ ಬೇಕಾಗಿದೆ. ಎಲ್ಲಿಯವರೆಗೂ ಮತ್ತೊಬ್ಬರ ಸಮಸ್ಯೆ ನನ್ನ ಸಮಸ್ಯೆ, ನನ್ನ ಸಮಸ್ಯೆ ಅವ್ರ ಸಮಸ್ಯೆ ಅಂತ ನಾವು ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ನಮ್ಮಲ್ಲಿ ಒಗ್ಗಟ್ಟು ಬರಲ್ಲ. ನಮ್ಮಲ್ಲಿ ಒಗ್ಗಟ್ಟು ಬಂದಿಲ್ಲ ಅಂದರೆ ಈ ಈ ರಾಜ್ಯದಲ್ಲಿ ನೇಮಕಾತಿಗಳು ಅಥವಾ ಪ್ರತಿಯೊಂದು ಎಕ್ಸಾಮ್ಗಳು ಕ್ಲೀನಾಗಿ ಯಾವುದು ನಡೆಯಲ್ಲ. ಸ್ವಚ್ಛ ಹೇಳ್ಬಿಡ್ತೇನೆ ನಾನು, ಕ್ಲಿಯರಾಗಿ ಹೇಳ್ಬಿಡ್ತೇನೆ. ಇದು ಒಂಥರ ಸಮಸ್ಯೆ, ಇದನ್ನು ಇದು ನನ್ನ ಸಂಬಂಧಪಟ್ಟಿದೆ, ಇದು ನನ್ನ ಸಂಬಂಧಪಟ್ಟಿಲ್ಲ. ಇನ್ನೊಂದು ಸಮಸ್ಯೆ ಇದೆ, ಏನಪ್ಪಾ ಅಂದರೆ ಈ ರಾಜ್ಯದಲ್ಲಿ ನೂರಾರು ಕೋಚಿಂಗ್ ಸೆಂಟರ್ಗಳಿದೆ. ಆ ಕೋಚಿಂಗ್ ಓನರ್ಸು ಅಥವಾ ಕೋಚಿಂಗ್ ಸೆಂಟ್ರಲ್ಲಿ ಪಾಠ ಮಾಡುವಂಥ ಟೀಚರ್ಸ್ಗಳು ಕೂಡ ಪಾರ್ಟಿಸಿಪೇಟ್ ಮಾಡಲ್ಲ. ಏ ನಾನು ಎಕ್ಸಾಮ್ ಬರೆಯೋದು ಬಿಟ್ಬಿಟ್ಟಿನಲ್ಲ, ನಾ ಪಾಠ ಮಾಡ್ತೀನಿ, ನಾ ಟೀಚರು, ನಾ ಇದು ನನಗೇನು ಸಂಬಂಧ, ನಾವು ಕೋಚಿಂಗ್ ಸೆಂಟರ್ದವ್ರು, ನಾವೇನಾದರೂ ಸರ್ಕಾರದ ವಿರುದ್ಧ ಮಾತಾಡ್ಬಿಟ್ರೆ ನಮಗೇನಾದರೂ ಸಮಸ್ಯೆ ಮಾಡ್ತಾರೆ, ನಾವ್ಯಾಕೆ ಮಾತಾಡ್ಬೇಕು ಇದ್ರ ಬಗ್ಗೆ, ನಾವ್ಯಾಕೆ ಈ ಹೋರಾಟದಲ್ಲಿ ಭಾಗವಹಿಸ್ಬೇಕಿದ್ದು ನಮಗೆ ಸಂಬಂಧ ಇಲ್ಲ. ಒಂದು ತಿಳ್ಕೊಳ್ಳಿ, ಕರ್ನಾಟಕದಲ್ಲಿರುವಂಥ ಲೈಬ್ರರಿಗಳು, ಕೋಚಿಂಗ್ ಸೆಂಟರ್ಗಳು, ನೀವೆಲ್ಲ ಯಾರಿಂದ ಬದುಕ್ತಾ ಇದ್ದಾರೆ? ನಾನು ಒಬ್ಬ ಟೀಚರೇ, ನಾವೆಲ್ಲ ಯಾರಿಂದ ಬದುಕ್ತಾ ಇದೀವಿ? ಅವ್ರ ಸ್ಟೂಡೆಂಟ್ ಹಾಕೋ ಭಿಕ್ಷೆಯಿಂದ, ಅವ್ರು ಕೊಡ್ತಾರಲ್ಲ ಫೀಸು, ಅದರಿಂದ ನಮ್ಮ ಅನ್ನ ತಿಂತೀವಿ ನಾವು. ಅದೊಂದು ನೆನಪಿರ್ಬೇಕು ನಮಗೆ. ಪ್ರತಿಯೊಬ್ಬರು ಇದಕ್ಕೆ ಯಾರ್ಯಾರು ಡೈರೆಕ್ಟ್ಲಿ ಮತ್ತು ಇಂಡೈರೆಕ್ಟ್ಲಿ ಯಾರ್ಯಾರು ಸಂಬಂಧಿದಾರೋ ಎಲ್ಲರೂ ಅಕೌಂಟೇಬಲ್, ಆಲ್ are accountable. ಹೋರಾಟಗಳಲ್ಲಿ ನೀವು ಭಾಗವಹಿಸಿಲ್ಲ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ನೀವು ಮಾತಾಡಿಲ್ಲ, ಈ ವಿಷಯಕ್ಕೆ ನೀವು ಏನೂ ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಭಾಳ ಸಮಸ್ಯೆಗಳ ಎದುರಾಗುತ್ತೆ. ನೋಡಿ, ವಿಚಾರ ಮಾಡಿ ಹೆಂಗೆ ಸಮಸ್ಯೆ ಆಗುತ್ತೆ ಅಂದರೆ ನೋಟಿಫಿಕೇಶನ್ಗಳು ಬಿಡಲ್ಲ ಸರ್ಕಾರ. ನಿಮಗೆ ಅಡ್ಮಿಷನಲ್ಲಿ, ಕೋಚಿಂಗ್ ಸೆಂಟ್ರಿಗೆ ಅಡ್ಮಿಷನಲ್ಲಿ, ಲೈಬ್ರರಿ ಅಡ್ಮಿಷನಲ್ಲಿ ಅಲ್ಲಿರೋ ಟೀಚರ್ಸ್ಗಳಿಗೆ ಸ್ಯಾಲ್ರಿ ಕೊಡೋಕ್ಕಾಗಲ್ಲ. ಇದು ಭಾಳ ಸೀರಿಯಸ್ ತಗೊಳ್ಳಿ. ಎಲ್ಲ ಕೋಚಿಂಗ್ ಸೆಂಟರ್ಸ್ಗಳಾಗಲಿ ಅಥವಾ ಲೈಬ್ರರಿಗಳಾಗಲಿ, ಆಮೇಲೆ ಸ್ಟೂಡೆಂಟ್ಸ್ಗಳಾಗಲಿ, ಎಲ್ಲರೂ ಇದನ್ನು ಸೀರಿಯಸ್ ತಗೊಳ್ಳೇಬೇಕು. ಈಗ ಆ ಸಮಯ ಬಂದಿದೆ. ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗಳಿಗೆ ಒಂದು ಅರಾಜಕತೆ ಉಂಟಾಗಿದೆ, ಎಲ್ಲವೂ ಅರಾಜಕತೆ, ಎಲ್ಲವೂ ಸರಿ ಇಲ್ಲ, ಅದು ಸರಿಪಡಿಸುವ ಸಂದರ್ಭ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹೋರಾಟಗಳೆಲ್ಲ ಶುರು ಆಗಬೇಕಾಗಿದೆ, ಆಗುತ್ತೆ. ಆಗಸ್ಟ್ ನಾಲ್ಕು ಆಗಸ್ಟ್ ನಾಲ್ಕಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ, ಆಕ್ಸಾ ಸಂಘಟನೆ ಅಧ್ಯಕ್ಷರಾಗಿರುವಂಥ ಕಾಂತ್ ಕುಮಾರ್ ಅವರ ನೇತೃತ್ವದಲ್ಲಿ. ದಯವಿಟ್ಟು ಇದಕ್ಕೆ ತಾವು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ, ವಿದ್ಯಾರ್ಥಿಗಳಿಂದ ಹಿಡ್ಕೊಂಡು, ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಂದ ಹಿಡ್ಕೊಂಡು coaching centre, library, YouTubers, online class ಮಾಡೋರು ಎಲ್ಲರೂ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿದ್ರೆ ದಯವಿಟ್ಟು ಎಲ್ಲರೂ ಸಹಕರಿಸಿ, ಎಲ್ಲರೂ ಇದಕ್ಕೆ ಬೆಂಬಲಿಸಿ. ಮುಂದಿತ್ತು ಹೋರಾಟ ಮಾಡೋದು ದೊಡ್ಡ ಕಷ್ಟ, ಅದು ಅಷ್ಟು ಸರಳ ಅಲ್ಲ. ಯಾರೋ ಒಬ್ರು ಹೋರಾಟ ಮಾಡ್ತಾರೆ ಅಂದ್ರೆ ಅಟ್ಲೀಸ್ಟ್ ನಮಗೆ ಬೆಂಬಲಿಸಕ್ಕೆ ಏನು ಪ್ರಾಬ್ಲಮ್ಮು? ಹೋರಾಟ ಮಾಡೋದಂದ್ರೆ ಸರಳ, ಮೈ ಮೇಲೆಲ್ಲ ಕೇಸ್ಗಳೆಲ್ಲ ಹಾಕೊಂಡು, ಮೈ ಮೇಲೆಲ್ಲ ಏನೆಲ್ಲ ಸಮಸ್ಯೆಗಳು ಹಾಕೊಂಡು ಮಾಡುವಂಥ ಅವಶ್ಯಕತೆ ಯಾರಿಗೂ ಇರಲ್ಲ. ಆದ್ರೆ ಒಬ್ರು ಮಾಡ್ತಾ ಇದಾರೆ ಅಂದ್ರೆ, ಅಥವಾ ಮತ್ತೊಬ್ರು ಯಾರೋ ಮಾಡ್ತಾ ಇದಾರೆ ಅಂದ್ರೆ, ಇನ್ನೊಬ್ರು ಯಾರೋ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೆ ಬೆಂಬಲಿಸೋದು ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ.
ಸೊ ಎರಡು ಎರಡು ವಿಷಯ ನಾವು ತಿಳ್ಕೊಬೇಕು. ವಿದ್ಯಾರ್ಥಿಗಳಲ್ಲಿ ಇದು ನನ್ನ ಸಂಬಂಧ ಇಲ್ಲ, ಇದು ನನ್ನ ಸಂಬಂಧ ಇಲ್ಲ ಅನ್ನೋದು ಫಸ್ಟ್ ಬಿಡಬೇಕು. ಅವ್ರ ಸಮಸ್ಯೆ ನನ್ನ ಸಮಸ್ಯೆ, ನನ್ನ ಸಮಸ್ಯೆ ಅವ್ರ ಸಮಸ್ಯೆ ಅಂದಾಗ ಬಗೆಹರಿಸುತ್ತೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ coaching centres, library, YouTubers, online app ಯಾರೇ ಸಂಬಂಧಪಟ್ಟಿದ್ದಾರೆ ತಾವು ಕೂಡ ಇದಕ್ಕೆ ಬೆಂಬಲಿಸಲೇಬೇಕು. ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ತಾವು ಕೂಡ ಭಾಗವಹಿಸಲೇಬೇಕು. ಇಲ್ಲಾಂದರೆ ಈ ಹೋರಾಟಗಳು ಯಶಸ್ವಿ ಆಗಲ್ಲ. ಆಗಸ್ಟ್ ನಾಲ್ಕಕ್ಕೆ ತಮ್ಮೆಲ್ಲರ ಬೆಂಬಲ ಸಿಗಲಿ ಅನ್ನೋದು ನನ್ನ ಒಂದು ಒಂದು ಆಶಾಪೂರ್ವಕವಾದಂಥ ಒಂದು ಒಂದು ಅಭಿಪ್ರಾಯ ಇದೆ. ತಾವು ಇದನ್ನು ಗೌರವಿಸ್ತೀರ ಅಂತ ಭಾವಿಸ್ತೇನೆ. Thank you.